ಈಗ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರುವ ಹಿರಿಯ ಪತ್ರಕರ್ತರು, ಉದಯವಾಣಿ ಆಗಿರುವಂತಹ ಶ್ರೀ ಜಿ ಯು ಭಟ್ ಹೊನ್ನಾವರ್ ಇವರ ಹಿತನುಡಿಗಾಗಿ ಈ ಸಮಯ.
ಕಡಿಮೆ ಮಾಡ್ತೀವಿ. ಎಲ್ರಿಗೂ ನಮಸ್ಕಾರ. ಬಂಧುಗಳೇ, ಮಾಧೆ ಕಾಮತ್ ಕುಟುಂಬದವರ ಈ ಒಂದು ಒಳ್ಳೆಯ ಕೆಲಸಕ್ಕಾಗಿ ಮಾಧೆ ಕಾಮತ್ ಕುಟುಂಬದ ಎಲ್ಲ ಸದಸ್ಯರನ್ನು ಅಭಿನಂದಿಸುವುದಕ್ಕೆ ಬಯಸ್ತೇನೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಕುಟುಂಬದ ಜನ ಸ್ವಾತಂತ್ರ್ಯ ಹೋರಾಟಕ್ಕೆ ತ್ಯಾಗ ಮಾಡಿದ್ದಾರೆ. ಎಲ್ಲರ ಕಥೆಯೂ ಈವರೆಗೆ ಪ್ರಕಟ ಆಗಿಲ್ಲ, ಇನ್ನು ಬರಬೇಕಾದದ್ದು ಸಾಕಷ್ಟಿದೆ. ಇಂದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ನನ್ನ ಆತ್ಮೀಯರು, ಹಿರಿಯ ವಿದ್ವಾಂಸರಾದ ಡಾಕ್ಟರ್ ಜಿ ಎಲ್ ಹೆಗ್ಡೆ ಅವರೇ, ನನ್ನ ಪ್ರೀತಿಯ ಪುಟ್ಟಣ್ಣ ಅವರೇ, ಪ್ರೀತಿಯ ದಿನಕರ್ ಕಾಮತ್ ಅವರೇ, ಹಾಗೂ ಅನಿಲ್ ಕಾಮತ್ ಅವರೇ, ಅರವಿಂದ್ ಕಾಮತ್ ಅವರೇ, ಬಂಧುಗಳೇ, ಸ್ವಾತಂತ್ರ್ಯ ಹೋರಾಟದ ರೋಚಕ ಕಥೆಯನ್ನು, ಇತಿಹಾಸವನ್ನು ನಾವು ಪುನಃ ಅರಿಯಬೇಕಾಗಿದೆ. ಸ್ವಾತಂತ್ರ್ಯ ಬಂದ ಬರಬೇಕು ಅಂಥೇಳಿ ಸ್ವಾತಂತ್ರ್ಯ ಹೋರಾಟ ಕಾಲದಲ್ಲಿ ಬಾಂಬಿಟ್ರು. ಸ್ವಾತಂತ್ರ್ಯ ಬಂದು ಸಂತೋಷವಾಗಿರುವಾಗ ನಾವು ಈಗಲೂ ಬಾಂಬಿಡೋರಿದ್ದಾರೆ. ಆದ್ದರಿಂದ ಬಾಂಬಿಡುವವ್ರ ಬಗ್ಗೆ, ಹಿಂದಿನ ಬಾಂಬಿಡುವವ್ರ ಬಗ್ಗೆ ತಿಳ್ಕೊಂಡು ಇಂದಿನ ಬಾಂಬಿಡುವವ್ರನ್ನ ಎದುರಿಸಬೇಕಾಗಿದೆ. ಡಾಕ್ಟರ್ ಸೂರ್ಯನಾಥ್ ಕಾಮತ್ ಅವರು ಬರೆದ ಐದುನೂರು ಪುಟಗಳ ಕರ ನಿರಾಕರಣೆ ಚಳವಳಿ ಪುಸ್ತಕದಲ್ಲಿ ಮುನ್ನೂರು ಪುಟ ಉತ್ತರ ಕನ್ನಡ ಜಿಲ್ಲೆಯ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಇದೆ. ಅದು ಯಾರಿಗೂ ಗೊತ್ತಾಗ್ತಾನೆ ಇರಲಿಲ್ಲ. ಮಾನ್ಯ ನಮ್ಮ ಶಾಂತಾರಾಮ್ ನಾಯಕರು, ಶಿಕ್ಷಕರು ಮೊದಲು ಸ್ವಾತಂತ್ರ್ಯ ಹೋರಾಟದ ಕತೆ ಅನ್ನುವಂಥ ಪುಸ್ತಕ ತಂದರು, ಕರ ನಿರಾಕರಣೆ ಚಳವಳಿ ತಂದರು, ನಾಡವ ಸ್ವಾತಂತ್ರ್ಯ ಹೋರಾಟಗಾರರು ತಂದರು, ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಿಳೆಯರು ತಂದರು. ಇತ್ತೀಚೆ ಅವರಿಗೀಗ ಎಂಬತ್ತಾರು ವರ್ಷ, ಇತ್ತೀಚೆ ಕೊಂಕಣಿ ಸ್ವಾತಂತ್ರ್ಯ ಹೋರಾಟಗಾರರು ತಂದರು. ಮಿಲಾಗ್ರಿಸನ್ ಜಾರ್ಜ್ ಅವರು ಹತ್ತು ಸಾವಿರ ರೂಪಾಯಿ ಕೊಟ್ಟರಂತೆ, ಕೊಂಕಣಿಗರು ಸ್ವಾತಂತ್ರ್ಯ ಹೋರಾಟದ ಒಂದು ಪುಸ್ತಕ ತನ್ನಿ ಅಂತ. ಅದರಲ್ಲಿ ಇವರ ಹೆಸರಿತ್ತು. ಆದ್ದರಿಂದ ಇವರಿಬ್ಬರು ಮಕ್ಕಳು ಸ್ಫೂರ್ತಿಗೊಂಡು ಸಮಗ್ರವಾಗಿ ಅವರ ಸ್ವಂತ ಹಸ್ತಾಕ್ಷರದಲ್ಲಿ ಬರೆದಿರ್ತಕ್ಕಂಥದ್ದು. ಇಲ್ಲಿಯವರೆಗೆ ಸ್ವಾತಂತ್ರ್ಯ ಹೋರಾಟಗಾರರು ಹಸ್ತಾಕ್ಷರದಲ್ಲಿ ಬರೆದಿರ್ತಕ್ಕಂಥ ಒಂದೂ ಪುಸ್ತಕ ಬರಲಿಲ್ಲ. ಆದ್ದರಿಂದ ಕುಮಟಾದಲ್ಲಿ ಈ ಕುಟುಂಬದವರು ನಡೆಸಿರ್ತಕ್ಕಂಥ ಸ್ವಾತಂತ್ರ್ಯ ಹೋರಾಟ ಗೋವಿಂದ್ ಮಂಜುನಾಥ್ ಕಾಮತ್ ಅವರು ಬಹಳ ಅದ್ಭುತವಾದದ್ದು. ಅದನ್ನು ಡಾಕ್ಟರ್ ಜಿ ಎಲ್ ಹೆಗ್ಡೆ ಅವರು ಹೇಳಿದ್ದಾರೆ.
ಬಂಧುಗಳೇ, ಸ್ವಾತಂತ್ರ್ಯಕ್ಕಾಗಿ ಗಾಂಧೀಜಿಯವರು ಕರೆ ಕೊಟ್ಟಾಗ ಜಾತಿ ಮತ ಧರ್ಮ ನೋಡದೆ, ಒಬ್ಬ ಬ್ರಾಹ್ಮಣನೋ ಕೊಂಕಣಿಗನೋ ನಾಡವರನೋ ನೋಡದೆ ಎಲ್ಲ ಜಾತಿಯವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡ್ರು. ಮನೆ ಮಠ ಕಳ್ಕೊಂಡ್ರು. ಮೂರು ಸಾವಿರ ಜನಗಳ ಆಸ್ತಿ ಜಪ್ತಾಯಿತು. ಆರುನೂರು ಜನ ಜೈಲಿಗೆ ಹೋದರು. ನಾನ್ನೂರು ಮಹಿಳೆಯರು ಜೈಲಿಗೆ ಹೋದರು. ನಲವತ್ತು ಮಕ್ಕಳು ಕೈಕಾಲು ಮುರಿಯುವಾಗೆ ಪೆಟ್ಟು ತಿಂದರು. ಅವರ ಆಸ್ತಿ ಫಾರ್ಫಿಟ್ ಮಾಡಿದರು. ಎಲ್ಲರ ಆಸ್ತಿ ಜಪ್ತು ಮಾಡಿದರು. ಜಪ್ತು ಮಾಡಿದವರು ನಾಗೇಶ್ ಹೆಗ್ಡೆ ಮನೆಯವರು ಒಂದು ಚಾ ಅಂಗಡಿ ಇಟ್ಟರು. ಅಲ್ಲಿ ಹೋಗಿ ಬಂದು ಚಾ ಅಂಗಡಿಗೆ ಸಲುವಾಗಿ ಸಾಕಿದ ಒಂದು ಎಮ್ಮೆ ಕಿಟ್ಲಿ ಅದು ಕೂಡ ತಗೊಂಡೋದ್ರು. ಒಂದು ಕುಟುಂಬದ ಎಲ್ಲ ಆರು ಜನಗಳನ್ನು ಜೈಲಿಗೆ ಕಳಿಸಿದ್ರು. ಅಲ್ಲಿ ಕೆಲಸ ಮಾಡ್ತಕ್ಕಂಥ ಹಾಲಕ್ಕಿ ಒಕ್ಕಳು ಹೆಣ್ಣು ಮಕ್ಕಳು ಕಟ್ಟಿಗೆ ಹೊರೆ ತಗೊಂಡು ಹೋಗುವಾಗ ಒಂದೇ ಮಾತನ್ನು ಹೇಳ್ತಾ ಹೋದ್ರು ಅಂತ ಅವರನ್ನು ಹಿಡಿದು ಜೈಲಿಗೆ ಹಾಕಿದ್ರು, ಹೊಡೆದ್ರು. ಕಟ್ಟಿಗೆ ಹೊರೆಯಲ್ಲಿ ಸ್ವಾತಂತ್ರ್ಯ ಚಳವಳಿಯ ಕರಪತ್ರವನ್ನು ಇಟ್ಕೊಂಡು ಮನೆ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಹಾಲಕ್ಕಿ ಹೆಂಗಸರು ಕೂಡ ಸೌದಿ ಹೊರೆಯಲ್ಲಿ ಇಟ್ಕೊಂಡು ಮಾಡಿದರು. ಹೀಗೆ ಒಂದು ಉಳುವೆರೆ ತಾರಿ ಸುಟ್ಟರು. ಗುಲ್ವಾಡಿ ಶಂಕರರಾಯರು, ದಪ ಕರ್ಮರ್ಕರ್ ಅವರು, ದಿವಾಕರು, ಇಂತಹ ದೊಡ್ಡ ದೊಡ್ಡ ರಾಷ್ಟ್ರಮಟ್ಟದ ಸ್ವಾತಂತ್ರ್ಯ ಹೋರಾಟಗಾರರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರೇರಣೆಯಾಗಿ ನಿಂತರು. ತಿಮ್ಮಪ್ಪ ನಾಯಕರು ಸಿದ್ದಾಪುರದವರು, ಅವರು ಗೌಡ ಸಾರಸ್ವತರು. ನಾಯ ತಿಮ್ಮಪ್ಪ ನಾಯಕರು ಒಂದು ಗೌಡ ಸಾರಸ್ವತರು ಅಂತಾನೆ ಗೊತ್ತಿಲ್ಲ ತುಂಬ ಜನಕ್ಕೆ. ಶಾಲಾ ಶಿಕ್ಷಕರಾಗಿದ್ದರು. ಆ ಕಾಲದಲ್ಲಿ ಎಸ್ ಎಲ್ ಸಿ ಆದಂಥ ಹೈಸ್ಕೂಲ್ ಮಾಸ್ಟರ್ ಅವರು. ತಿಮ್ಮಪ್ಪ ನಾಯಕರ ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕಿ ತುಂಬ ತುಂಬ ದೊಡ್ಡ ಪ್ರಮಾಣದಲ್ಲಿ ಚಳವಳಿಯನ್ನು ಸಂಘಟಿಸಿದರು. ಸ್ವಾತಂತ್ರ್ಯ ಬಂದ ಮೇಲೆ ಗಾಂಧೀಜಿ ಅವ್ರನ್ನ ಕೇಳಿದ್ರಂತೆ, ಕರ್ನಾಟಕಕ್ಕೆ ನಿಮ್ಮ ಸಂದೇಶ ಏನು ಅಂತ. ತಿಮ್ಮಪ್ಪ ನಾಯಕರೇ ನನ್ನ ಸಂದೇಶ ಅಂತಕ್ಕಂಥ ಮಾತನ್ನ ಗಾಂಧೀಜಿಯವರು ಹೇಳಿದ್ರಂತೆ. ಅಂತಹ ಮಹಾನ್ ವ್ಯಕ್ತಿ ತಿಮ್ಮಪ್ಪ ನಾಯಕರು ಸ್ವಾತಂತ್ರ್ಯ ಬಂದ ಮೇಲೂ ಕೂಡ ತುಂಬ ಹೋರಾಟ ನಡೆಸಿದರು. ಮಾದನಗೇರಿ ಗೋಕರ್ಣ ತಿರುವಿನಲ್ಲಿ ಒಂದು ಕುಟೀರ ಕಟ್ಟಿಕೊಂಡು ಅಸಂಖ್ಯ ನಾ ಆಗೇರ ಹೆಣ್ಣು ಮಕ್ಕಳ ಹೆರಿಗೆಯನ್ನು ಮಾಡ್ತಿದ್ರು ಅವರು. ಮತ್ತೆ ಇನ್ನೊಬ್ಬರು ಪೈಬಾಯಿ ಅಂತ ಒಬ್ಬರಿದ್ರು. ಅವರಿಬ್ಬರು ಸೇರಿ ಅಸ ಅಸಂಖ್ಯ ಹೆರಿಗೆಗಳನ್ನು ಮಾಡ್ತಿದ್ರು. ಹೀಗೆ ಒಂದಲ್ಲ ಎರಡಲ್ಲ ನೂರು ಕಥೆಗಳಿದ್ದಾವೆ. ಹಸ್ಲರ ದೇವಿ ಅನ್ನುವಂಥ ಒಬ್ಬ ಮಹಾ ಮಹಿಳೆ, ಹಸ್ಲರ ದೇವಿ ಅನ್ನುವಂಥ ಮಹಾ ಮಹಿಳೆ, ಅವರು ದಲಿತ ಮಹಿಳೆ. ಸಿದ್ದಾಪುರದಲ್ಲಿ ನಾಗೇಶ್ ಹೆಗಡೆ ಕುಟುಂಬದವರು ಒಂದಿಷ್ಟು ಬಂಗಾರವನ್ನು ಹುಗಿದಿಟ್ಟಿದ್ರಂತೆ. ಜೈಲಿಗೆ ಹೋಗ್ತೇವೆ, ಮತ್ತೆ ಜೈಲಿಂದ ಬಂದ ಮೇಲೆ ಏನು ಮಾಡೋದು ಅಂತೇಳಿ ಹುಗಿದಿಟ್ರು. ಅದು ದೇವಿಯ ಗಂಡನಿಗೆ ಗೊತ್ತಿತ್ತು. ಗಂಡನನ್ನು ಕರ್ಕೊಂಡೋಗಿ ಹೊಂಡ ತೆಗೆಸಿ ತೋಟದಲ್ಲಿ ಹುಗಿದಿಟ್ಟಿದ್ರು. ಪೊಲೀಸರು ದೇವಿಯ ಗಂಡನ್ನ ಹಿಡ್ಕೊಂಡು ಹೋದ್ರು, ಹೊಡೆದ್ರು. ಅವ ಹೇಳ್ಬೋದು ಅನ್ನೋ ಭಯದಲ್ಲಿ ದೇವಿ ಅದೇ ಬಂಗಾರನ ತಗೊಂಡೋಗಿ ಬೇರೆ ಬದಿ ಹುಗಿದಿಟ್ರು. ಅವ್ರ ಗಂಡನ್ನ ಹೊಡ್ಕೊಂಡು ತಗೊಂಬಂದು ತೋಟದಲ್ಲಿ ತೋರಿಸಿ ಅವ ಹುಗಿದಿಟ್ಟಲ್ಲಿ ಬಂಗಾರ ಇರಲಿಲ್ಲ. ಮತ್ತೆ ತಗೊಂಡೋಗಿ ಹೊಡೆದ್ರು. ದೇವಿ ಗಂಡ ಸತ್ತೋದ, ಆದರೂ ಕೂಡ ಬಂಗಾರ ಮುಚ್ಚಿಟ್ಟಿರ್ತಕ್ಕಂಥ ಸುದ್ದಿಯನ್ನು ದೇವಿ ಹೇಳಲಿಲ್ಲ.
ಹಸ್ಲರ ದೇವಿ. ಸ್ವಾತಂತ್ರ್ಯ ಬಂದ ಮೇಲೆ ಒಂದು ರಾತ್ರಿ ಅವರ ಮನೆಗೆ ಹೋಗಿ, ಒಡೆಯ, ನಾ ಈ ಬಂಗಾರನ್ನ ತಂದು ಕಾದಿಟ್ಟಿದ್ದೇನೆ, ನೀವು ಜೈಲಿಗೆ ಹೋಗಿದ್ರಿ, ನನಗೆ ಜೈಲಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಸ್ವಾತಂತ್ರ್ಯ ಹೋರಾಟಕ್ಕೆ, ಆದ್ರಿಂದ ಈ ಬಂಗಾರ ನಿಮ್ದು ಕಾದಿದ್ದೇನೆ, ತಗೊಳ್ಳಿ ಅಂತ ಸಂಜೆ ಹೊತ್ತಿಗೆ ಮೂರು ಸಂಜೆ ದೇವಿ ಕೊಡ್ತಾಳೆ. ಗಾಂಧೀಜಿಯವರು ಸಿದ್ದಾಪುರಕ್ಕೆ ಬಂದಾಗ ಗುಲ್ವಾಡಿ ಶಂಕರರಾಯರು ದೇವಿಯನ್ನ ಮೆರವಣಿಗೆಯಲ್ಲಿ ಕರ್ಕೊಂಡ್ಬಂದು ಗಾಂಧೀಜಿಯವರಿಗೆ ಪರಿಚಯ ಮಾಡಿಸ್ತಾರೆ. ನೋಡಿ, ಈ ಮಹಾಮಹಿಮೆ ಬಹಳ ದೊಡ್ಡ ಕುಟುಂಬದ ತಪ್ಪಲೆಯಲ್ಲಿ ತುಂಬಿಟ್ಟಿರ್ತಕ್ಕಂಥ ಬಂಗಾರವನ್ನು ಉಳಿಸಿದಾರಂತ ಗಾಂಧೀಜಿಯವರು ಹೇಳಿದ್ರಂತೆ. ಇಂಥವರ ತ್ಯಾಗದಿಂದಲೇ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಅಂತಕ್ಕಂಥ ಮಾತನ್ನು ಹೇಳಿ ಖಾದಿ ಮಾಲೆಯನ್ನು ಗಾಂಧೀಜಿಯವರು ಹಸ್ಲರ ದೇವಿಗೆ ಹಾಕಿದ್ರು ಅಂತ. ಎಷ್ಟು ಜನ ಮಕ್ಕಳು ಒಂದೇ ಮಾತನ್ನು ಮಾಡ್ತಾ ಬಾವುಟ ಹಿಡ್ಕೊಂಡು ಓಡಾಡುವಾಗ ಮಕ್ಕಳನ್ನು ಹೊಡೆದು ಬಡ್ದು ಮಾಡಿದ್ರು. ಎಷ್ಟು ಜನ ಹೆಂಗಸರು ಕೈಕಾಲು ಮುರ್ಕೊಂಡ್ರು. ಪೊಲೀಸರ ಹಿಂಸೆ ತಡೆ, ಪೊಲೀಸರ ಹಿಂಸೆ ಅತಿರೇಕ ಅತ್ಯಾಚಾರ ಮಾಡುವ ಭಯದಿಂದ ಹೆಣ್ಣು ಮಕ್ಕಳು ಯಾವಾಗಲೂ ಸೊಂಟದಲ್ಲಿ ಒಂದು ಚೂರಿ ಇಟ್ಕೊಳ್ತಿದ್ರಂತೆ, ಅತ್ಯಾಚಾರ ಮಾಡ್ತಾರೆ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಂಡ್ಬಿಡೋದು ಅಂತ. ಹೀಗೆ ಸಾವಿರ ಸಾವಿರ ಜನ ಈ ಜಿಲ್ಲೆಯ ಜನ ಹೋರಾಟ ಮಾಡಿದ್ದಾರೆ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ. ಎಲ್ಲ ಚಳವಳಿಗೂ ಆಗಿದೆ. ಉಪ್ಪಿನ ಸತ್ಯಾಗ್ರಹ ಆಗಿದೆ, ಜಂಗಲ್ ಸತ್ಯಾಗ್ರಹ ಆಗಿದೆ, ಹಾಗೆ ವಿದೇಶಿ ವಸ್ತುಗಳನ್ನು ಸುಡ್ತಕ್ಕಂಥ ಸತ್ಯ ಗಾಂಧೀಜಿ ಯಾವೆಲ್ಲ ಸತ್ಯಾಗ್ರಹಗಳನ್ನು ಅಲ್ಲಿ ಮಾಡಿದ್ರೋ ಅದೆಲ್ಲ ಸತ್ಯಾಗ್ರಹವನ್ನು ಉತ್ತರ ಕನ್ನಡ ಜಿಲ್ಲೆಯ ಜನ ಮಾಡಿದ್ದಾರೆ. ಇಷ್ಟೆಲ್ಲ ಕಷ್ಟಪಟ್ಟು ಸ್ವಾತಂತ್ರ್ಯ ಗಳಿಸಿಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯ ನಂತರ ಒಂದು ಎಂ ಪಿ ಆಗ್ತಕ್ಕಂಥ ಅವಕಾಶನೂ ಯಾವ ಸ್ವಾತಂತ್ರ್ಯ ಹೋರಾಟಗಾರನಿಗೆ ಸಿಗಲಿಲ್ಲ. ದಕ್ಷಿಣ ಕನ್ನಡದವರು ಬಂದು ಮೊದಲು ಚುನಾವಣೆ ನಿಂತು ಅಲ್ಲಿಂದ ಉತ್ತರ ಕನ್ನಡ ಜಿಲ್ಲೆ ಇದೇ ಪರಿಸ್ಥಿತಿ ಮುಂದುವರ್ಕೊಂಡಿದೆ. ಬಂಧುಗಳೇ, ಇನ್ನೂ ಹೇಳ್ತಕ್ಕಂಥದ್ದು ತುಂಬ ಸ್ವಾತಂತ್ರ್ಯ ಹೋರಾಟಗಾರರ ಕಥೆಗಳಿದ್ದಾವೆ, ಜೀವಂತ ಕಥೆಗಳು. ಆಮೇಲೆ ನಾರಾಯಣ್ ಶಾನ್ಭಾಗ್ ಅವರು ಹ ಸಾವಿರದ ಹವ್ಯಕರು ಅಂತ ಹವ್ಯಕರ ಸ್ವಾತಂತ್ರ್ಯ ಹೋರಾಟದ ಕುರಿತು ಒಂದು ಪುಸ್ತಕ ಮೊನ್ನೆ ಮೊನ್ನೆ ತಗೊಂಡ್ಬಂದಿದ್ದಾರೆ. ಕೆಕ್ಕಾರ್ ನಾಗರಾಜ್ ಭಟ್ರು ಸಿದ್ದಾಪುರದಿಂದ ಒಂದು ಪುಸ್ತಕ ಪ್ರಕಟ ಮಾಡಿದ್ದಾರೆ ಸ್ವಾತಂತ್ರ್ಯ ಚಳವಳಿಯ ಕುರಿತು. ಹೀಗೆ ಆ ಸಾಲಿನಲ್ಲಿ ಇವರದು ಗೋವಿಂದ ಮಂಜುನಾಥ್ ಕಾಮತ್ ಅವರ ಪುಸ್ತಕ ಬಂದಿದೆ. ಇನ್ನೂ ಬರ್ತಕ್ಕಂಥ ಪುಸ್ತಕ ಸಾಕಷ್ಟಿದೆ. ಇಲ್ಲಿಗೆ ಇದು ಮುಗಿಯೋದಿಲ್ಲ. ಸ್ವಾತಂತ್ರ್ಯ ಹೋರಾಟಗಾರರ ಕುರಿತು ಒಂದು ಕಾದಂಬರಿ ಬಂದಿದೆ, ದಂಡಿ ಅಂತ. ಅದು ಸಿನಿಮಾ ಕೂಡ ಆಯಿತು, ಸಿನಿಮಾ ಕೂಡ ಆಯಿತು. ನಾನು ಕೂಡ ಒಂದು ಪಾತ್ರ ಮಾಡಿದ್ದೆ, ಆದರೆ ಜನ ನೋಡಲಿಲ್ಲ. ಆರೇಳು ಪುಸ್ತಕಗಳು ಬಂದು ಇವತ್ತು ಇನ್ನೊಂದು ಪುಸ್ತಕ ಬಂದಿದೆ, ಜನ ಓದೋದಿಲ್ಲ. ನಮ್ಮ ಮಕ್ಕಳಿಗೆ ಅದನ್ನು ನಾವು ತಿಳಿಸ್ಕೊಡ್ತಕ್ಕಂಥ ಕೆಲಸ ಬಹಳ ದೊಡ್ಡ ರೀತಿಯಲ್ಲಿ ನಡೀಬೇಕಾದಂಥ ಅಗತ್ಯ. ಯಾರಿಗೆ ಇತಿಹಾಸ ಗೊತ್ತಿಲ್ವೋ ಅವರು ವರ್ತಮಾನದಲ್ಲಿ ಅಭಿಮಾನದಿಂದ ಬದುಕೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾರು ವರ್ತಮಾನದಲ್ಲಿ ಅಭಿಮಾನದಿಂದ ಬದುಕೋದಿಲ್ವೋ ಅವರಿಗೆ ಭವಿಷ್ಯ ಕಟ್ಟೋದು ಕೂಡ ಸಾಧ್ಯ ಆಗೋದಿಲ್ಲ. ಇಷ್ಟು ಜನ ಕಷ್ಟಪಟ್ಟು, ಈ ದೇಶದ ಜನ, ಈ ಜಿಲ್ಲೆಯ ಜನ ಕಷ್ಟಪಟ್ಟು ಗಳಿಸಿರ್ತಕ್ಕಂಥ ಒಂದು ಸ್ವಾತಂತ್ರ್ಯಕ್ಕೆ ಧಕ್ಕೆ ತರ್ತಕ್ಕಂಥ ಕೆಲಸಗಳು ಈ ದೇಶ ತುಂಬ ನಡೀತಾ ಇದೆ. ಜಾತಿಯ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಹಿಂದೂ ಮುಸ್ಲಿಂ ನಡೀತಾ ಇದೆ. ಆವಾಗ ಎಲ್ಲ ಧರ್ಮದವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿದ್ರು. ಯಾಕೆ ನಾನು ಮೊದಲು ಒಂದು ಮಾತನ್ನು ಹೇಳಿದೆ ಅಂತಂದರೆ, ಈ ದೇಶದಲ್ಲಿ ವಿದ್ಯೆ ಕಲಿತು ವೈದ್ಯರಾಗುವವರು, ಜೀವ ಉಳಿಸ್ತಕ್ಕಂಥವರು ಡಾಕ್ಟ್ರುಗಳು ಬಾಂಬ್ ಬೀಳೋಕೆ ಹೊರಟಿದ್ದಾರೆ. ಮೊದಲೇನು ತಿಳ್ಕೊಂಡಿದ್ವಿ, ಅವಿದ್ಯಾವಂತರು ತಿಳಿದಿದ್ದವರು ಭ್ರಮೆಗೊಳಗಾಗಿ ಬಾಂಬ್ ಬೀಳ್ತಾರೆ ಅಂತ. ಈಗ ವಿದ್ಯಾವಂತರು ತಳೆದು ತಿಳಿದವರು, ಎಮ್ ಡಿ ಪರೀಕ್ಷೆ ಪಾಸಾದವರು, ಇಂಥ ಡಾಕ್ಟ್ರುಗಳು ಬಾಂಬ್ ಬೀಳೋಕೆ ಶುರು ಮಾಡಿದ್ದಾರೆ ತಪ್ಪು ಕಲ್ಪನೆಯಿಂದ ಈ ದೇಶ ದೇಶಕ್ಕೆ. ಅದಕ್ಕಿಂತ ಭೀಕರವಾದದ್ದು ವಿಷ ತಯಾರು ಮಾಡಿದ್ದಾರೆ. ಒಂದು ಹನಿ ವಿಷವನ್ನು ಒಂದು ನೂರು ಜನ ಸಾವಿರ ಜನ ಕೊಲ್ಬೋದು. ದೇವಸ್ಥಾನದ ಪ್ರಸಾದಗಳಲ್ಲಿ ಹಾಕಬೇಕು, ಭೋಜನ ಸಮಾರಂಭಗಳಲ್ಲಿ ಹಾಕಬೇಕು, ಊರಿನ ಕುಡಿಯುವ ನೀರಿನ ಟ್ಯಾಂಕಿಗೆ ಹಾಕಬೇಕು. ಇಂತಹ ಅಪಾಯಕಾರಿ ಒಂದು ತಲೆಮಾರು ನಮ್ಮ ಮುಂದೆ ಇರುವಾಗ ಇಂತಹ ದೇಶದ ಸ್ವಾತಂತ್ರ್ಯ ಹೋರಾಟಗಾರರ ಕಥೆಗಳನ್ನು ನಾವು ಮ ನಮ್ಮ ಮಕ್ಕಳಿಗೆ ಹೇಳಬೇಕು. ನಮ್ಮ ಶಾಲೆಗಳಿಗೆ, ನಮ್ಮ ಜಿಲ್ಲೆಯ ಶಿಕ್ಷಣ ಸಂಸ್ಥೆಗಳಿಗೆ, ಇಲ್ಲಿರ್ತಕ್ಕಂಥ ವಿಧಾತ್ರಿ ಗುರುರಾಜ್ ಶೆಟ್ಟರಿಗೂ ಕೂಡ ನಾ ಮಾತನ್ನು ಹೇಳಿದ್ದೆ, ನೀವೇ ಮುಂದೆ ನಿಂತು ಜಿಲ್ಲೆಯ ಸ್ವಾತಂತ್ರ್ಯ ಹೋರಾಟಗಾರರು ಹೇಗಿದ್ರು, ಏನೇನು ತ್ಯಾಗ ಮಾಡಿದ್ರು ಅನ್ನುವ ಪುಸ್ತಕಗಳನ್ನು ಕೊಟ್ಟು ಅವರಿಗೆ ಬರೆಯೋದಕ್ಕೆ ಹಚ್ಚಿ ಪ್ರಬಂಧ ಮಾಡಲಿ, ಭಾಷಣ ಸ್ಪರ್ಧೆಗಳು ಭಾಗವಹಿಸಲಿ. ಕೇವಲ ದುಡ್ಡು ಮಾಡೋದು ಅಥವಾ ಶ್ರೀಮಂತಿಕೆ ಅದು ಮುಖ್ಯ ಅಲ್ಲ. ನಾವು ಈ ದೇಶದಕ್ಕೆ ಹಿಂದೆ ಹಿರಿಯರು ಯಾಗ ತ್ಯಾಗ ಮಾಡಿದ್ರು ಆ ಪರಂಪರೆಯನ್ನು ಮುಂದುವರಿಸಬೇಕಾದಂಥ ಅಗತ್ಯವಿದೆ ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಅಂಥ ಕೆಲಸ ಆಗಬೇಕು. ತಿಮ್ಮಪ್ಪ ನಾಯಕರ ಕುರಿತ ಪುಸ್ತಕ ಬರಬೇಕು. ಮಡ್ಗಾಂವ್ಕರ್ ಕುಟುಂಬ ಬಹಳ ದೊಡ್ಡ ತ್ಯಾಗ ಮಾಡಿದೆ, ಅದ್ರ ಬಗ್ಗೆ ಕೂಡ ಪುಸ್ತಕ ಬರಬೇಕಾಗಿದೆ. ಇನ್ನೂ ಕೂಡ ಯಾರು ಅವ್ರ ಕುಟುಂಬದವರು ಮಾಡಬೇಕಾಗಿದೆ. ಆ ಮುಖಾಂತರವಾಗಿ ಈ ಜಿಲ್ಲೆಯ ತ್ಯಾಗ ಕೇಂದ್ರ ಸರ್ಕಾರ ಗೊತ್ತಾಗಬೇಕು, ಕೇಂದ್ರ ಸರ್ಕಾರ ಉತ್ತರ ಕನ್ನಡ ಜಿಲ್ಲೆಯನ್ನು ಗಮನಿಸಬೇಕು. ಇಂಥ ಹಲವಾರು ಕೆಲಸಗಳಾಗಬೇಕಾಗಿದೆ. ಅದೆಲ್ಲದಕ್ಕೂ ಇಂದಿನ ಕಾರ್ಯಕ್ರಮ ಪ್ರೇರಣೆ ನೀಡಲಿ ಅನ್ನುವಂಥ ಮಾತನ್ನು ಹೇಳೋಕೆ ಬರ್ ಬಯಸ್ತಾ ಇದ್ದೇನೆ. ಕಷ್ಟಪಟ್ಟು ಪುಸ್ತಕ, ಎರಡು ಪುಸ್ತಕಗಳನ್ನು ಸಂಪಾದನೆ ಮಾಡಿದ್ದಾರೆ. ಓದಿದರೆ ಸಾಲದು, ಇದನ್ನು ಅರ್ಥ ಮಾಡಿಕೊಂಡು ಈ ಪ್ರೇರಣೆ ಪಡೆದು ದೇಶಕ್ಕಾಗಿ ನಾವು ಏನು ಮಾಡ್ಬೋದು ಅಂತ ಆಲೋಚನೆ ಮಾಡೋದಕ್ಕೆ ಮುಂದಿನ ತಲೆಮಾರು ಆಲೋಚನೆ ಮಾಡಿದರೆ ಮಾತ್ರ ಈ ದೇಶಕ್ಕೆ ಭವಿಷ್ಯ ಇದೆ. ಇಲ್ಲಾಂದರೆ ತುಂಬ ಕಷ್ಟ ಇದೆ. ಯಾಕೆಂದರೆ ಹೊರಗಿನವ್ರು ಬೇಕಾ ಹೊರಗಿನವ್ರು ಬರಬೇಕಾಗಿಲ್ಲ ಯುದ್ಧ ಮಾಡೋದಕ್ಕೆ. ಹೊರಗಿನವ್ರು ಬೇಕಾ, ದೇಶದ ಒಳಗಿದ್ದವರೇ ಹಾಳು ಮಾಡ್ತಾರೆ. ಅದಾಗದೇ ಇದ್ದ ಕಾಪಾಡ್ಕೊಳ್ಳೋದಕ್ಕೆ ಇಂಥ ಪುಸ್ತಕಗಳು ನಮ್ಮ ಪಾಲಿಗೆ ಭಗವದ್ಗೀತೆ ಆಗಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಸ್ಫೂರ್ತಿದಾಯಕ ಚೈತನ್ಯಪೂರ್ಣ ನುಡಿಗಳೊಂದಿಗೆ ಈ ಪುಸ್ತಕದ ರಚನೆ ಹಾಗೂ ಈ ಕಾರ್ಯಕ್ರಮ ಸಂಘಟನೆಯಲ್ಲಿ ನಮಗೆ ಸದೈವ ಮಾರ್ಗ ಮಾರ್ಗದರ್ಶಕರಾಗಿರುವಂತಹ ಮಾನನೀಯ ಜಿ ಯು ಭಟ್ ಇವರಿಗೆ ಸಂಘಟಕರ ಪರವಾಗಿ ಅನಂತ ಅನಂತ ಕೃತಜ್ಞತೆಗಳು.